ಎಲ್ಲಿ ಕೂತ್ಕೊಳ್ಳಿ, ಎಲ್ಲಿ ನಿಂತ್ಕೊಳ್ಳಿ, ದರ್ಶನ್ ದರ್ಶನ್ ದರ್ಶನ್. ಅಬಾಳ ವೃದ್ಧರಾದಿಯಾಗಿ ಚಿಕ್ಕ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಇಡೀ ಕರ್ನಾಟಕದಾದ್ಯಂತ ಒಂದೇ ವಿಷಯದ ಬಗ್ಗೆ ಮಾತಾಡ್ತಾ ಇರೋದು. ದರ್ಶನ್ ಹಾಗೆ ಮಾಡದಂತೆ, ದರ್ಶನ್ ಹೀಗೆ ಮಾಡದಂತೆ, ಅವ್ರ ಮನೆಯಲ್ಲಿ ಅದು ಸಿಕ್ತಂತೆ, ಇವ್ರ ಮನೆಯಲ್ಲಿ ಇದು ಸಿಕ್ತಂತೆ, ಹೊಡೆದಿದ್ದ ಚಪ್ಪಲಿನೂ ವಶಪಡಿಸ್ಕೊಂಡು ಬಂದ್ರಂತೆ, pavitra gowda ಮೆಟ್ಲಿಂದ ಇಳ್ಕೊಂಡು ಬರಬೇಕಾದ್ರೆ ನಗ್ತಾ ಇದ್ಲಂತೆ ಸುಪನಾತಿ ಅಂತ. ಮೆಟ್ಲು ಇಳ್ಕೊಂಡು ಬರಬೇಕಾದ್ರೆ ನಗುತ್ತಾ ಇದ್ದಳು pavitra gowda. ಅದು ಹೇಗ್ರಿ ನಗು ಬರುತ್ತೆ ಅಂತ ನೀವು ದಾರಿಲಿ ಹೋಗೋ ಯಾರನ್ನಾದರೂ ಮಾತನಾಡಿಸಿ ಇದೇ ಮಾತು ಇದೇ ಮಾತು, ನಿಮಗೇನು ಕೆಲಸ ಇಲ್ವೇನ್ರಿ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಇದನ್ನೇ ಮಾತಾಡ್ತಾ ಇದ್ದೀರಾ ಅಂತ ಕೇಳೋರಿಂದ ಹಿಡಿದು ಹಾಕಿ ಸಾರ್ ಇನ್ನೂ ಹಾಕಿ ಸಾರ್ ಅಂತ ಮಾತನಾಡುವವರ ಸಂಖ್ಯೆ ಜಾಸ್ತಿಯಾಗಿದೆ. ಇದರ ಮಧ್ಯೆ ಆಯ್ತಪ್ಪ ಕೇಸ್ದೇನು ಬೆಳವಣಿಗೆನೇ ಆಗ್ತಾ ಇರಲಿಲ್ಲ ಅಂದಿದ್ರೆ ನಾವು ಬಿಟ್ಟುಬಿಡ್ತಾ ಇದ್ವಿ, ಏನು ಬೆಳವಣಿಗೆ ನಡೀತಾನೆ ಇಲ್ಲ ಈ ಕೇಸಲ್ಲಿ ಅಂತ ಹೇಳಿದಿದ್ರೆ ಬಿಟ್ಟುಬಿಡ್ತಾ ಇದ್ವಿ. ಆದರೆ ದಿನಕ್ಕೊಂದು ತಿರುವನ್ನು ಕಾಣ್ತಾ ಇರ್ತಕ್ಕಂಥ ಕೇಸಿದು. ನಮಗೆ ಗೊತ್ತಿರಲಿ, ಮೆಗ್ಗರ್ ಒಬ್ಬ ಮನುಷ್ಯನಿಗೆ ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸ್ತಕ್ಕಂಥ ಉಪಕರಣ ಅಂತ ಇದು. ಯಾರಿಗಾದರೂ ಗೊತ್ತಿತ್ತಾ? ಇಷ್ಟು ಜನದಲ್ಲಿ ಗೊತ್ತಿದ್ರೂ ಕೆಲವೇ ಕೆಲವರಿಗೆ ಗೊತ್ತಿರಬಹುದಷ್ಟೇ ಈ ವಿಚಾರ. ಮೆಗ್ಗರ್ ಇಟ್ಕೊಂಡು ಅವನಿಗೆ ವಿದ್ಯುತ್ ಶಾಕ್ ಕೊಟ್ಟಿದ್ದಾರೆ ಅಂತ. ತೀರಾ ಮೊನ್ನೆಮೊನ್ನೆವರೆಗೂ ನಮಗೆ ಗೊತ್ತಿದ್ದ ವಿಷಯ ಏನು ಅಂತ ಹೇಳಿದ್ರೆ, ಸಿಗರೇಟಿಂದ ಸುಟ್ಟಿದ್ದಾರಂತೆ, ಹೊಡೆದಿದ್ದಾರಂತೆ, ರಿಪೀಸ್ ಅಂತೆ, ದೊಣ್ಣೆ ಅಂತೆ, ರಾಡಂತೆ, ಹೊಡೆದ್ರಂತೆ, ಮರ್ಮಂಗಕ್ಕೆ ಒದ್ದಬಿಟ್ರಂತೆ ಅಂತ. ನೋಡಿ, ಮೆಗ್ಗರ್ ಇಟ್ಕೊಂಡು ನೀವು ಚೆಕ್ ಮಾಡಿಕೊಂಡ್ರೆ ಇದೇ renukaswamy ಶವವನ್ನು, ಶವದ ಕೈಯನ್ನು ನೀವು ಚೆಕ್ ಮಾಡಿಕೊಂಡು ಬಿಟ್ಟರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ ಶವದ ಕೈ ಮೇಲೆ ಒಂದು 2 ಇಂಚು 2.5 ಇಂಚು ಅಷ್ಟು ಅಗಲದ ಒಂದು ಮಾರ್ಕ್ ಕಾಣುತ್ತೆ ನಿಮಗೆ. ಆ ಮಾರ್ಕ್ ಮೇಲೆ, ಮಾರ್ಕ್ ಯಾಕಾಗಿದೆ ಅಂದರೆ ಕರೆಂಟ್ ಶಾಕ್ ಕೊಟ್ಟಿರೋ ಮಾರ್ಕ್ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಈ ಡಿವೈಸನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಇದರ ಮಧ್ಯೆ ಅಷ್ಟೇ ಆಗಿಲ್ಲ, ಇದು ಡಿವೈಸ್ ಒಂದು ಕಡೆ ವಶಪಡಿಸ್ಕೊಂಡ್ರು. ಸುಮಾರು 8 ದಿನಗಳ ಕಾಲ ಈ ಮನುಷ್ಯನ ಬಟ್ಟೆನೇ ಮುಚ್ಚಿಟ್ಟಿದ್ರಂತೆ ಇವರು. ಯಾವ ಮನುಷ್ಯಂದು? renukaswamy ಇದು. ಇವನ ಬಟ್ಟೆನ ಅದೇ ಶೆಡ್ಡಲ್ಲಿಟ್ಟು ಅಷ್ಟು ಜನ ಮಹಜರು ಮಾಡಕ್ಕೆ ಹೋಗಿದ್ದಾರೆ. ಎಲ್ಲ ಕುಂಟ್ಕೊಂಡು ಕುಂಟ್ಕೊಂಡು ಕುಂಟೆ ಬಿಲ್ಲೆ ಆಡ್ಕೊಂಡು ಬರ್ತಾಯಿದ್ರು ಇದೇ ಶೆಡ್ಗೆ, ತಗಡಿನ ಶೆಡ್ಗೆ, ಪಟ್ಟಣಗೆರೆಯ ತಗಡಿನ ಶೆಡ್ಗೆ ಕುಂಟ್ಕೊಂಡು ಕುಂಟ್ಕೊಂಡು ಬಂದಾದರೂ ಸರಿ, ಈ ಮನುಷ್ಯನ ಬಟ್ಟೆ ಕೊಡ್ರಪ್ಪ, ಬಟ್ಟೆ ಕೊಡ್ರಪ್ಪ, ಒಂದು ಬಟ್ಟೆ ಇಲ್ಲಿ ಅಂತ ಕೇಳಿದ್ರೆ ಯಾರ್ಯಾರು ಕೊಡಕ್ಕೆ ರೆಡಿ ಇರಲಿಲ್ಲ. ಇದೀಗ ಬಟ್ಟೆ ಕೂಡ ಎತ್ಕೊಂಡು ಬಂದಿದ್ದಾರೆ, ಬಟ್ಟೆನೂ ಎತ್ಕೊಂಡು ಬಂದಿದ್ದಾರೆ. ಅಟ್ the same time ಬರೀ ಬಟ್ಟೆಗೆ ಮುಗಿದು ಹೋಯ್ತಾ? ದರ್ಶನ್ ಕಥೆ ಏನು, ಪವಿತ್ರ ಕಥೆ ಏನು, ಚಪ್ಪಲಿಲಿ ಹೊಡೆದಿದ್ಯಾರು? ಆ ಚಪ್ಪಲಿನೂ ಬಿಟ್ಟಿಲ್ಲ. ತಗೋಮ್ಮ ಇಲ್ಲಿ ನಿನ್ನ ಚಪ್ಪಲಿ ಅಂತ ಹೇಳಿ pavitra gowda ಮನೆ ಕರ್ಕೊಂಡು ಹೋದರು. ಕೆಳಗಡೆ ಮಿನಿ ಕೂಪರು, ಅದ್ರ ಪಕ್ಕದಲ್ಲಿ ರೇಂಜ್ ರೋವರು, ಮೇಲ್ಗಡೆ pavitra gowda ಮೇಡಮ್ ರಾಜ್ಯಭಾರ. ಅಲ್ಲಿ ಹೋಗಿ ಏನೇನು ಸಂಬಂಧಪಟ್ಟಿದ್ದ ವಸ್ತುಗಳು ಅದನ್ನು ವಶಪಡಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ ಅಸಿಸ್ಟೆಂಟ್ ಪವನ್, ಈ ಪವಿತ್ರ ಗೌಡಗೊಬ್ಬ ಅಸಿಸ್ಟೆಂಟು, ಅಸಿಸ್ಟೆಂಟನ್ನು ಕೂಡ ಕರ್ಕೊಂಡು ಹೋಗಿ ಏನೇನು ಮಾಡಿದೆ ಹೇಳು, ಇವನನ್ನು ಚಪ್ಪಲಿ ಎಲ್ಲ ಬಿಟ್ಟು ಬಂದಿದ್ದಂತೆ ಅಲ್ಲಿ. ಈ ಕಡೆ ಸತ್ತೋದ ಅಂತ ಗೊತ್ತಾದ ಮೇಲೆ ಚಪ್ಪಲಿ ಕೂಡ ಬಿಟ್ಟು ಬಂದಿದ್ದಂತೆ, ಅದನ್ನು ಬಿಡದೆ ವಶಪಡಿಸ್ಕೊಂಡು ಬಂದಿದ್ದಾರೆ. ಅಷ್ಟೇನಾ? ದರ್ಶನ್ದೇನೂ ಇಲ್ವಾ? ಇದೇ.
ಶುಕ್ರವಾರ ರಾತ್ರಿ ಅನಾಮತ್ತಾಗಿ ದರ್ಶನ್ನ ಕರ್ಕೊಂಡು ಅವರ ಮನೆಗೆ ಹೋಗಿದ್ದಾರೆ ಪೊಲೀಸರು. ಫ್ರೈಡೇ ನೈಟ್ ಹೋಗಿ ಏನು ಮಾಡಿದ್ದಾರೆ, ದರ್ಶನ್ ಬಟ್ಟೆಯಲ್ಲಿ, ಯಾಕಂದರೆ ದರ್ಶನ್ ಪಾಪ ಇಲ್ಲಿ ಡೆವಿಲ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತಲ್ಲ, ಅರ್ಜೆಂಟಾಗಿ ಬಂದಿದ್ದೆ ದರ್ಶನ್ನು ತನ್ನ ಬಟ್ಟೆ ಬಿಚ್ಚಿ ಸ್ನಾನ ಮಾಡಿಕೊಂಡು ಆ ನಂತರ ಶೂ ಕೂಡ ಅಲ್ಲೇ ಬಿಚ್ಚಿಬಿಟ್ಟು ಅನಾಮತ್ತಾಗಿ ಮೈಸೂರು ಕಡೆ ಹೊರಟರು. ಸೊ ಮೈಸೂರು ಕಡೆ ಹೊರಟ ಮೇಲೆ ಇದೇ ಶುಕ್ರವಾರ ಕರ್ಕೊಂಡು ಬಂದಿದ್ದಾರೆ ದರ್ಶನ್ನ. ದರ್ಶನ್ ಬಟ್ಟೆ ಚೆಕ್ ಮಾಡಿದ್ರೆ ದರ್ಶನ್ ಬಟ್ಟೆಯ ಮೇಲೆ ರಕ್ತದ ಕಲೆಗಳು ಇದ್ದುವಂತೆ. ಇಲ್ಲಿದೆ ನೋಡಿ ವಿಷಯ, ರಕ್ತದ ಕಲೆಗಳು. ಕರ್ನಾಟಕದಲ್ಲಿ ದರ್ಶನ್ಗೆ ಹೊಡೆದು ಬಡಿದು ದರ್ಶನ್ ಮೈಯಿಂದ ರಕ್ತ ಬರ್ಸುವಂಥವ್ರು ಯಾರಾದರೂ ಇದ್ದಾರಾ? ಎನಿಬಡಿ ಯಾರಾದರೂ ಇದ್ದಾರಾ? ನೋ. ಹಾಗಾದರೆ ಆ ರಕ್ತದ ಕಲೆ ಯಾರ್ದು? ರಕ್ತ ಎಷ್ಟು ಚೆಲ್ಲಾಡಿದ್ರೆ ಈ ಥರ ಕೆಲವು ವ್ಯಕ್ತಿಯೊಬ್ಬನ ಮೇಲೆ, ಆರೋಪಿಯೊಬ್ಬನ ಮೇಲೆ ಅದು ಬಂದು ಎರಚ್ಕೊಂಡು ಬೀಳಕ್ಕೆ ಸಾಧ್ಯ? ಇಲ್ಲಿಂದ ಮೇಜರ್ ಟ್ವಿಸ್ಟ್ ಶುರುವಾಗ್ತಾ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕೇಸ್ ಹೋಗ್ತಾ ಇರ್ತಕ್ಕಂಥ ದಿಕ್ಕು, ಡಿಜಿಟಲ್ ಎವಿಡೆನ್ಸ್ನ ಕಥೆ ಏನು? ಪ್ರದೋಷ್ನ ಕರ್ಕೊಂಡು ಬಂದು ಮೋರಿನಲ್ಲಿ ಹುಡುಕಿಸ್ತಾ ಇದ್ದಾರೆ. ಎಲ್ಲಿ ಬಿಸಾಕ್ತ ಹೇಳು renukaswamy ಯ ಮೊಬೈಲ್ ಅಂತ. ಪ್ರದೋಷನ್ ಕಥೆ ಇದು. ಪ್ರದೋಷ್ ಸಾಫ್ಟ್ವೇರ್ ಏನೋ ಓದ್ಕೊಂಡಿದ್ದ ಅಂತ ಭಾವಿಸಿದ್ದೀನಿ, ಉದ್ಯಮಿಯಾಗಿದ್ದ ಅಂತ ಭಾವಿಸಿದ್ದೀನಿ, ಗಿರಿನಗರ ಭಾಗದಲ್ಲಿ ದೊಡ್ಡ ರಾಜಕಾರಣಿ ಆಗಬೇಕು ಅಂತ ನೆಕ್ಸ್ಟ್ ಕಾರ್ಪೊರೇಟ್ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದ್ದಂಥ ಹುಡುಗ ಪ್ರದೋಷನ್ ಕರ್ಕೊಂಡು ಬಂದು ಎಲ್ಲಿ ಬಿಸಾಕದೆ ಬಾಯಿ ಬಿಡು ಅಂತ ಹೇಳಿ BBMP ಸಿಬ್ಬಂದಿ ನಿಲ್ಲಿಸಿ ಒಂದಷ್ಟು ಹುಡುಕಾಟ ಕೂಡ ನಡೀತಾ ಇದೆ. ಇರಲಿ, ಇದೊಂದು ಭಾಗನ. ಇನ್ನೊಂದು ಭಾಗ ನೀವು ಚೆಕ್ ಮಾಡಿಕೊಂಡ್ರೆ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಅಲಿಯಾಸ್ ರಘು, ಇವನ ಕತೆ ಕೇಳಿದ್ರೆ ಇನ್ನೊಂದು ಥರ ಬೆಚ್ಚ ಬೀಳ್ತೀವಿ ನಾವು. ಇವಂದೇನು ಅಂದರೆ, ಇವನು ಸತ್ತೋದ ಅಂತ ಗೊತ್ತಾದ ತಕ್ಷಣ ಇವನು ಜಾಗ ಖಾಲಿ ಮಾಡಿದಂತೆ. ಯಾರು? ರಾಘವೇಂದ್ರ. ಜಾಗ ಖಾಲಿ ಮಾಡಿದ್ಮೇಲೆ ಅರ್ಜೆಂಟ್ ಬಾ, ನಿನಗೊಂದು 10 ಲಕ್ಷ ದುಡ್ಡು ಕೊಡ್ತೀವಿ, ಇಂಪಾರ್ಟೆಂಟ್ ಇದೆ ಬಾ ಅಂದಾಗ ಮತ್ತೆ ಬಂದ ಇವನು. ಒಪ್ಕೊಂಡ, ನಾನು ಬಾಡಿ ಸಾಗಿಸ್ತೀನಿ ಅಂತ. ಬಾಡಿ ಸಾಗಿಸ್ತೀನಿ ಅಂತ ಒಪ್ಕೊಂಡ ಮೇಲೆ ಇನ್ನೂ ಒಂದು 3-4 ಜನ ತಲೆ ಮಾಸ್ತವರು ಇವನ ಜೊತೆಗೆ ಸೇರಿಕೊಂಡ್ರು. ಅವ್ರಿಗೊಂದು 30 ಲಕ್ಷದ ಆಫರ್ ಇತ್ತು, ಇವ್ರಿಗೊಂದು 10 ಲಕ್ಷದ ಆಫರ್ ಇತ್ತು. ಇವನು ಹೋಗಿ ಏನು ಮಾಡ್ತಾನೆ, ಇದೇ renukaswamy ಕೈನಲ್ಲಿದ್ದ ಉಂಗುರ, ಕುತ್ತಿಗೆಯಲ್ಲಿದ್ದ ಸರ, ಆನಂತರದಲ್ಲಿ ಕೈಗೆ ಹಾಕಿದ್ದಂತಹ ಬೆಳ್ಳಿಯ ಕಡಗ, ಬೆಳ್ಳಿ ಹತ್ರ 1 ಲಕ್ಷ ಇರಬೇಕು ಇವತ್ತಿಗೆ ಕೆಜಿ ಇರಲಿ, ಚಿನ್ನ ಕೂಡ ಜಾಸ್ತಿ ಆಯಿತು. ಅಪರಂಜಿ ಚಿನ್ನ ಒಂದು 75,000 74,000 ಇರಬೇಕು, ಆಭರಣ ಚಿನ್ನ 70,000 ಆಸುಪಾಸು ಇರಬೇಕು. ಹೋಗೋದು ಹೋಗ್ತಾ ಇದ್ದಾನೆ renukaswamy, ಹೆಂಗಿದ್ರು 10 ಲಕ್ಷ ದುಡ್ಡು ಬೇರೆ ಬರ್ತಾ ಇದೆ, ಚಿನ್ನ ಒಂದು ಬೆಳ್ಳಿ ಕಡಗ ಕೊಟ್ಟುಬಿಟ್ರೆ ಹೆಂಡತಿ ಪೂರ್ತಿ ಖುಷಿಯಾಗ್ಬಿಡ್ತಾಳೆ ಅಂತ ಹೇಳಿ ಅದನ್ನು ಬಿಚ್ಕೊಂಡು ಜೋಬ್ಗೆ ಹಾಕ್ಕೊಂಡು ಕೊನೆಗೆ ದುರ್ಗದಿಂದ ತನ್ನ ಹೆಂಡತಿಯನ್ನು ಕರೆಸಿ ಬೆಂಗಳೂರಿನ ಲಾಡ್ಜಲ್ಲಿ ಅವಳನ್ನು ಇರಿಸಿ ಇದನ್ನು ಕೊಟ್ಟುಬಿಟ್ಟು ವಾಪಸ್ ಕಳಿಸ್ತಾನೆ. 2-3 ದಿನ ಕಾದಿದ್ದಾರೆ ಇವ್ರ ಮನೆಗೆ ಬೀಗ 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 ದುರ್ಗದಲ್ಲಿ. ಕೊನೆಗೆ ಮನೆಗೆ ಆ ಯಮ್ಮ ರಾಘವೇಂದ್ರ ಕಡೆಯಿಂದನೇ ಹೆಂಡತಿಗೆ ಫೋನ್ ಮಾಡಿಸ್ತಾರೆ. ಹೆಂಡತಿನ ಕರೆಸಿ ನೋಡಿದ್ರೆ ಮನೇಲಿ ಸಿಕ್ಕಿದ್ದು 4 ಲಕ್ಷ ದುಡ್ಡು, ಜೊತೆಗೆ ಈ ಒಂದಷ್ಟು ಒಡವೆಗಳು. ಒಬ್ಬ ಅಭಿಮಾನಿ ಇನ್ನೊಬ್ಬನಿಗೆ ಹೊಡೆದಾಗ ಬಾಡಿ ಬಿಸಾಕ್ಲಿಕ್ಕಿಂತ ಮುಂಚಿತವಾಗಿ ಯಾವುದಕ್ಕೂ ಇರಲಿ ಅಂತ ಚಿನ್ನದ ಚೈನು, ಬೆಳ್ಳಿ ಕಡಗ, ಉಂಗುರ ಬಿಚ್ಕೊಳ್ಬಹುದೇನ್ರಿ? ಹೆಣ ಅಂದರೆ ಹಣನೂ, ಅದನ್ನದು ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂತ ಮಾತಾಡ್ತಾರೆ. ಇಲ್ಲಿ ಬಾಯಿ ಬಿಡ್ತಾ ಇದ್ದಿದ್ದು ಮನುಷ್ಯ, ಅದು ಅಭಿಮಾನಿ ಸಂಘದ ಅಧ್ಯಕ್ಷ. ಎಲ್ಲಿಗೆ ಬಂತು ಈ ಕಥೆ? ಈ ಕೇಸಲ್ಲಿ ಏನಾಗುತ್ತೀಗ?